ಬಿಸಿ ಬಿಸಿ ಊಟ ನೋಡಿದ್ರೆ ಯಾರಿಗೆ ಭಯವಾಗುತ್ತದೆ? ಸರಿಯಾದ ಉತ್ತರ ಆಯ್ಕೆ ಮೂರು, ನಾಲಿಗೆಗೆ. ಬಾಯಿ ಇಲ್ಲದಿದ್ದರೂ ವಿಷಲ್ ಯಾರು ಹೊಡೆಯುತ್ತಾರೆ? ಸರಿಯಾದ ಉತ್ತರ ಕುಕ್ಕರ್. ಯಾವ ಡ್ಯಾನ್ಸ್ ಎಲ್ಲರಿಗೂ ಬರುವುದಿಲ್ಲ? ಸರಿಯಾದ ಉತ್ತರ ಆಯ್ಕೆ ಮೂರು, ಕರೆಂಟ್ ಶಾಕ್ ಡ್ಯಾನ್ಸ್. ಸ್ಟೂಡೆಂಟ್ ಯಾವಾಗ ಜೀನಿಯಸ್ ಆಗುತ್ತಾನೆ? ಸರಿಯಾದ ಉತ್ತರ ಆಯ್ಕೆ ಒಂದು, ಎಕ್ಸಾಮ್ ನಂತರ. ಟ್ರಿಪ್ ಪ್ಲಾನ್ ಮಾಡಿದ ಮೇಲೆ ನಿಮ್ಮ ಗ್ರೂಪಲ್ಲಿ ಕೈ ಕೊಡೋದು ಯಾರು? ಸರಿಯಾದ ಉತ್ತರವನ್ನು ಕಾಮೆಂಟ್ ಮಾಡಿ ತಿಳಿಸಿ. ಭಾರತದಲ್ಲಿ ಯಾವ ಪ್ರಾಣಿ ಬಸ್ ಮಿಸ್ ಮಾಡಿದ್ರೂ ಓಡಿ ಹೋಗಿ ಹಿಡಿಯೋದಿಲ್ಲ? ಸರಿಯಾದ ಉತ್ತರ ಆಯ್ಕೆ ನಾಲ್ಕು, ಆಮೆ. ಯಾವ ಜಾಗದಲ್ಲಿ ಜನ ಒಳ್ಳೆಯದಕ್ಕೂ ಕೆಟ್ಟದಕ್ಕೂ ಅದ್ಭುತ ಅಂತಾರೆ? ಸರಿಯಾದ ಉತ್ತರ ಆಯ್ಕೆ ಎರಡು, ಥಿಯೇಟರ್. ಯಾವ ತರಕಾರಿ ಧಾರಾವಾಹಿಗೆ ಆಡಿಷನ್ ಕೊಡಬಹುದು? ಸರಿಯಾದ ಉತ್ತರ ಆಯ್ಕೆ ಎರಡು, ಈರುಳ್ಳಿ.